ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾ, ಹೇಳಿ ಸರ್.
ಇದೊಂದು TATA Indica ಒಂದು ಗಾಡಿ ಕಳಿಸ್ಕೊಡಿದ್ರು.
ಹೌದ್ರಿ.
ಎಷ್ಟು ಮಾಡಲ್ ಇದು?
2013 ಸರ್.
ಓನರ್ ಎಷ್ಟಾಗಿದ್ದಾರೆ?
ಏನ್ರಿ?
ಓನರ್ಶಿಪ್?
ಓನರ್ ಸೆಕೆಂಡ್ ಓನರ್ ರೀ.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸು ತರ್ಡ್ ಪಾರ್ಟಿ ಮಾಡ್ಸೇನ್ರಿ, ಐತ್ರಿ, ಇನ್ಸೂರೆನ್ಸ್ ಐತಿ.
ಹ್ಞೂ ಹ್ಞೂ
ಇನ್ಸೂರೆನ್ಸ್ ಚಾಲ್ತಿ ಐತಿ. White board.
White board ಅದಾ?
ವೈಟ್ ಬೋರ್ಡ್ ರೀ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಗಾಡಿ ರನ್ನಿಂಗು 2 ಲಕ್ಷ ಆಗೈತ್ರಿ, 2 ಲಕ್ಷ ಚಿಲ್ಲರ್ ರೀ.
ಓನರ್ ಎಷ್ಟಂದ್ರೆ?
ಓನರ್ ಸೆಕೆಂಡ್ ಓನರ್ ರೀ.
ಸೆಕೆಂಡ್. 2 ಲಕ್ಷ ಹೊಡಿದೆಯಾ?
ಹ್ಞೂ ರೀ, ಹೌದ್ರಿ, 2 ಲಕ್ಷ ಚಿಲ್ಲರ್ ಆಗೈತ್ರಿ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಇಂಜನ್ ಕಂಡೀಷನ್ ಚೆನ್ನಾಗೈತ್ರಿ, ಸ್ವಲ್ಪ ಪೇಂಟ್ ಡಿಮ್ ಐತಿ.
ಹ್ಞೂ ಹ್ಞೂ
ಅಂದ್ಬಿಟ್ರೆ ಏನಿಲ್ಲ, ಗಾಡಿ ಮಾತ್ರ ಚೆನ್ನಾಗೈತಿ. ಒಂದ್ ಮುಂದಿನ ಟೈರ್ ಒಂದ್ 60% ಅದಾವ, ಹಿಂದಿನ 40% ಅದಾವ.
ಇದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟೀರಿಯರ್ AC ಇದೆ, ಪವರ್ ಎಂಡ್ ಇದೆ, ಪವರ್ ಸ್ಟೇರಿಂಗ್ ಇದೆ, ಸೆಂಟ್ರಲ್ ಲಾಕ್ ಇದೆ, 4 ಮ್ಯಾಗ್ವಿಲು ಇರೋದ್ ಗಾಡಿ.
ಹಾಂ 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 ಸಿಸ್ಟಮ್ ಆಯ್ತಾ?
ಸಿಸ್ಟಮ್ ಐತಿ.
ಎಷ್ಟು ಕೊಡ್ತದೆ ಮೈಲೇಜ್?
ಮೈಲೇಜು 22 ಕಿಲೋಮೀಟರ್ ಕೊಡತ್ರಿ.
22 ಕಿಲೋಮೀಟರ್ ಕೊಡ್ತದಾ?
ಹೌದ್ರಿ, 20-22 ಕಿಲೋಮೀಟರ್ ಕೊಡ್ತೈತಿ.
ಗಾಡಿ ಆಕ್ಸಿಡೆಂಟ್, ರೀಪೇಂಟ್ ಈ ಥರ ಏನಾಗಿರಲ್ಲ?
ಫಸ್ಟಿಗೆ ಅವರು ನಾನ್ ತಗೊಂಡಾಗ ರೀಪೇಂಟ್ ಆಗಿದ್ದೈತ್ರಿ.
ಹ್ಞೂ ಹ್ಞೂ
ಇದು ಗಾಡಿ ಚೆನ್ನಾಗೈತಿ.
ಹೌದಾ?
ಹಾನ್ ರೀ.
ಎಲ್ಲೈತೆ ಲೊಕೇಶನ್?
ಹಾವೇರಿ ಜಿಲ್ಲಾ, ಬ್ಯಾಡಗಿ ತಾಲೂಕು, ಛತ್ರ ಗ್ರಾಮ.
ಚಿತ್ರಗ್ರಾಮ ಅಂತನಾ?
ಹಾನ್ ರೀ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟ್ ಇದು?
1.30 ಹೇಳ್ತಾವ್ರಿ.
1.30?
ಹಾನ್ ರೀ.
ಮಾಡಲ್ ಎಷ್ಟು ಗಾಡಿ?
2013 ಮಾಡಲ್.
2013 ಮಾಡಲು, second owner.
Second owner.
Documents ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ರೀ.
ಹ್ಞೂ ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ ರೀ, ಮಾಡಿ.
1.30 ಹೇಳಿದ್ದು?
ಏನ್ರಿ?
1.30?
ಹಾ, 1.40, 1.30 ಬಂದ್ರ 1.30 30 ಹೇಳ್ತಾವ್ರಿ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
5-10 ಹೆಚ್ಚು ಕಮ್ಮಿ ಬಂದ್ರು ಬಿಡ್ತಾನ್ರಿ.
ಒಂದು 5-10 ಸಾವಿರ?
ಹಾ, 5-10 ಸಾವಿರ ಹೆಚ್ಚು ಕಮ್ಮಿ ಬಂದ್ರು ಬಿಡ್ತಾನೆ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಕೊಡ್ತೇನ್ರಿ, ಕೊಡ್ತೇನೆ.
Thank you.